ಬೆಳಗಾವಿ ಹಿರೇಬಾಗೇವಾಡಿ ಉಪತಹಸೀಲ್ದಾರ್ ಕಚೇರಿಯಲ್ಲಿ ಅನಧಿಕೃತ ಖಾಸಗಿ ವ್ಯಕ್ತಿಗಳಿಂದ ಸರ್ಕಾರಿ ಕೆಲಸ, ದಾಖಲೆಗಳ ನೈಜತೆ ಬಗ್ಗೆ ಗಂಭೀರ ಶಂಕೆ. ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮತ್ತು ಕರ್ತವ್ಯ ಲೋಪದ ಕುರಿತು ಗಂಭೀರ ಆರೋಪವೊಂದು ಬೆಳಗಾವಿ ಜಿಲ್ಲೆಯ ಹಿರೇಬಾಗೇವಾಡಿ ಉಪತಹಸೀಲ್ದಾರರ ಕಚೇರಿಯಿಂದ ವರದಿಯಾಗಿದೆ. ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ಮಾತು ಕೇವಲ ಘೋಷಣೆಯಾಗಿ ಉಳಿದಿದ್ದು, ಇಲ್ಲಿನ ಸರ್ಕಾರಿ ಸಿಬ್ಬಂದಿಗಳು ಅನಧಿಕೃತ ಖಾಸಗಿ ವ್ಯಕ್ತಿಗಳನ್ನು ಬಳಸಿಕೊಂಡು ಕಚೇರಿಯ ಪ್ರಮುಖ ಸರ್ಕಾರಿ ಕಾರ್ಯಗಳನ್ನು ಮಾಡಿಸುತ್ತಿರುವ ದೃಶ್ಯಗಳು ಬೆಳಕಿಗೆ ಬಂದಿವೆ. ಈ ದೃಶ್ಯಗಳಲ್ಲಿ ಉಪತಹಸೀಲ್ದಾರರ ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಗಳು ಯಾವುದೇ ಅಧಿಕೃತ ನೇಮಕಾತಿ ಅಥವಾ ಗುತ್ತಿಗೆ ಆಧಾರವಿಲ್ಲದೆ ಸರ್ಕಾರಿ ಕಡತಗಳು ಮತ್ತು ದಾಖಲೆಗಳೊಂದಿಗೆ ಕೆಲಸ ಮಾಡುತ್ತಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ. ಸರ್ಕಾರದ ಆಡಳಿತಾತ್ಮಕ ಮತ್ತು ಸೂಕ್ಷ್ಮ ವಿಷಯಗಳ ನಿರ್ವಹಣೆಗೆ ಸಂಬಂಧಿಸಿದ ಕೆಲಸಗಳನ್ನು ಯಾವುದೇ ಜವಾಬ್ದಾರಿ ಇಲ್ಲದ ಅನಧಿಕೃತ ವ್ಯಕ್ತಿಗಳಿಂದ ಮಾಡಿಸುತ್ತಿರುವುದು ಆಡಳಿತದಲ್ಲಿನ ಲೋಪದೋಷಗಳ ಬಗ್ಗೆ ಗಂಭೀರ ಶಂಕೆಗಳನ್ನು ಹುಟ್ಟುಹಾಕಿದೆ.
ಹಾಂ, ದೇಸಾಯಿ ಏನ ಹೇಳಿರ? ಏನಂತ ಹೇಳಿರ ಅವ್ರು?
ಕಂದಾಯ ಇಲಾಖೆಯಂತಹ ಪ್ರಮುಖ ಕಚೇರಿಯಲ್ಲಿ ಭೂ ದಾಖಲೆಗಳು, ಪಹಣಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳಂತಹ ಅತ್ಯಂತ ಗೌಪ್ಯ ಮತ್ತು ಮಹತ್ವದ ದಾಖಲೆಗಳನ್ನು ನಿರ್ವಹಿಸುವ ಜವಾಬ್ದಾರಿಯನ್ನು ಹೊರಗಿನ ವ್ಯಕ್ತಿಗಳಿಗೆ ವಹಿಸಿರುವುದು ಈ ದಾಖಲೆಗಳ ನೈಜತೆ ಮತ್ತು ಸುರಕ್ಷತೆಯ ಬಗ್ಗೆ ತೀವ್ರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಒಂದು ವೇಳೆ ಈ ದಾಖಲೆಗಳಲ್ಲಿ ಯಾವುದೇ ಲೋಪದೋಷ ಅಥವಾ ತಿರುಚುವಿಕೆ ಸಂಭವಿಸಿದರೆ ಅದಕ್ಕೆ ಯಾರು ಜವಾಬ್ದಾರರು? ಕಾನೂನಾತ್ಮಕ ಹೊಣೆಗಾರಿಕೆ ಯಾರ ಮೇಲೆ ಬೀಳುತ್ತದೆ ಎಂಬ ಪ್ರಶ್ನೆಗಳಿಗೆ ಅಧಿಕಾರಿಗಳಿಂದ ಸೂಕ್ತ ಉತ್ತರ ಸಿಗಬೇಕಿದೆ. ಈ ಅನಧಿಕೃತ ನಡವಳಿಕೆಯಿಂದ ಸಾರ್ವಜನಿಕ ಸೇವೆಗಳ ಗುಣಮಟ್ಟ ಮತ್ತು ಪಾರದರ್ಶಕತೆ ಹದಗೆಡುವ ಅಪಾಯವಿದೆ.
ಕೆಲಸ ಮಾಡೋದು ಪರ್ಮಿಷನ್ ಐತಿ? ಐತೇನಪ್ಪ?
ಇಲ್ಲ ಬಿಡ್ರಿ.
ಮತ್ತೆ ಹೆಂಗೆ ಮಾಡಕತ್ತೀನಿ ನೀನು? ಯಾರು ಕೊಟ್ರ ಅಧಿಕಾರ?
ಅಲ್ಲ ಸರ್.
ತಹಶೀಲ್ದಾರ್ ಅವ್ರು ಏನು ಕೇಳೋದಿಲ್ಲ ನಿಮಗೆ?
ಇವರು ಬಂದಾರ ಸರ್, ವಿಡಿಯೋ ಮಾಡ್ಕೊಳತ್ತಾರ ಸರ್.
ಹಲೋ ಸಾಹೇಬ್ರ, ಇವರಿಗೆ ಪರ್ಮಿಷನ್ ನೀವು ಕೊಟ್ರೇನ್ರಿ? ಗೌರ್ಮೆಂಟ್ ಆಫೀಸ್ನಾಗ ನೀವು ವರ್ಕ್ ಮಾಡಂತೇಳಿ ಏನು ತಹಶೀಲ್ದಾರ್ ಅವ್ರು ಕೊಟ್ರಿ ಏನ್ರಿ? ಅಲ್ಲ, ಸ್ಕ್ಯಾನ್ ಮಾಡಕ್ ಕೊಟ್ರ ಅವ್ರಿಗೆ ಏನು ಅಧಿಕಾರ ಐತ್ರಿ ಗೌರ್ಮೆಂಟ್ ಆಫೀಸ್ನಾಗ ಬಂದು ಕುಂಡ್ರು ಅಂತದ? ನೀವು ಬರ್ರಿ ಇಲ್ಲಿ ಆಫೀಸಿಗೆ.
ಈ ಸಂಬಂಧ ಜಿಲ್ಲಾಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಗಳು ತಕ್ಷಣವೇ ಮಧ್ಯಪ್ರವೇಶಿಸಿ ಹಿರೇಬಾಗೇವಾಡಿ ಉಪತಹಸೀಲ್ದಾರರ ಕಚೇರಿಯಲ್ಲಿ ನಡೆಯುತ್ತಿರುವ ಈ ಅಕ್ರಮದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಅನಧಿಕೃತ ವ್ಯಕ್ತಿಗಳನ್ನು ತಕ್ಷಣವೇ ಕಚೇರಿಯಿಂದ ಹೊರಗೆ ಹಾಕಿ ಕರ್ತವ್ಯದಲ್ಲಿ ಲೋಪ ಎಸಗಿರುವ ಸಿಬ್ಬಂದಿ ಮತ್ತು ಮುಖ್ಯಸ್ಥರ ವಿರುದ್ಧ ಸೂಕ್ಷ್ಮ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ VIJAY9 Kannada news ಆಗ್ರಹಿಸುತ್ತದೆ.
ಅವರು ಹೇಳಿದಾರೇನ್ರಿ?
ನಾನು ನೋಡೇ ಇಲ್ಲ ಸರ್, ಅವ್ನ ಆ ಕಡೆ ಕುಂತಿದ್ದು ನಾನು ನೋಡೇ ಇಲ್ಲ. ನಾ ಇಲ್ಲಿ ಇದೊಂದು ಏನೋ ವಾಟ್ಸಪ್ ವಾಟ್ಸಪ್ ಸಂಬಂಧ ಡಿಸ್ಕಸ್ ಮಾಡಕ್ ಕುಂದ್ರಲ್ಲ ರೀ, ಅವ್ರು ಹೇಳಾಕತ್ತೀನಿ ತಗೋರಿ, ನಾ ಹೇಳ್ತಾನೆ ಅವ್ರು ದೇಸಾಯಿ.
ಅಲ್ರಿ ಮೇಡಮ್, ಇಲ್ಲೇ ಕುಂತಾರ, ಇಲ್ಲೇ ಆಜು ಬಾಜು. ಓಕೆ.